ಹಳೆ ವಿಡಿಯೋಸ್ನು ಕೂಡ ನೀವು ಚೆಕ್ ಮಾಡಿ, ಅಲ್ಲಿ ಕೂಡ ನನ್ನ ವ್ಯೂಸ್ ಬಂದು one fifty, ninety, fifty, seventy ಈ ರೀತಿನೇ ಇರುವಂಥದ್ದು. ಇವಾಗ ನನ್ನ ವ್ಯೂಸ್ ಒಂದು ವಿಡಿಯೋಗೆ ಒಂದು ಸಾವಿರದಿಂದ ಹದಿನೈದು ಹದಿನಾರು ಸಾವಿರವರೆಗೂ ವ್ಯೂಸ್ ಬರ್ತಾ ಇದೆ. ಜಸ್ಟ್ ತ್ರೀ ಮಂತ್ ಒಳಗಡೆ ಫಿಫ್ಟಿ ಹಂಡ್ರೆಡ್ ಬರ್ತಾ ಒಂದು ವಿಡಿಯೋಗೆ ವ್ಯೂಸು. ಇವಾಗ ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ, ಮೂರು ಸಾವಿರ, ಏಳು ಸಾವಿರ, ಹದಿನೈದು ಸಾವಿರ ಈ ರೀತಿ ವ್ಯೂಸ್ ಬರ್ತಾ ಇದೆ. ಈ ಎರಡು setting on ಮಾಡ್ಕೊಂಡ್ರೆ ನಿಮ್ಮ ವಿಡಿಯೋ ಖಂಡಿತ ವ್ಯೂಸ್ನ ಪಡ್ಕೊಳ್ಳುತ್ತೆ. ಅಲ್ಲಿ hi all, welcome back to my YouTube channel Roopa Vlogs Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫಸ್ಟ್ ಆಫ್ ಆಲ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ರೀತಿಯೇ ಯಾರು ನನ್ನ ವಿಡಿಯೋಗೆ ಫಸ್ಟ್ ಕಮೆಂಟ್ ಹಾಕ್ತಾರೋ ಅವ್ರ ಚಾನಲ್ನ ನನ್ನ ಚಾನಲಲ್ಲಿ ನನ್ನ ವಿಡಿಯೋ ಮೂಲಕ ಪ್ರಮೋಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ನಾನು ಇವತ್ತು ಫಸ್ಟ್ ಚಾನಲ್ನ ಪ್ರಮೋಟ್ ಮಾಡ್ತಾಯಿದ್ದೀನಿ. ಆ ಚಾನಲ್ ಯಾವುದು ಅಂತ ನಾನು ನನ್ನ ಲೆಫ್ಟ್ ಸೈಡ್ ಹಾಕ್ತೀನಿ, ಬೇಕಾದರೆ ನೋಡಿ. ಆ ಚಾನಲಲ್ಲಿ ಎಲ್ಲ ರೀತಿ ಕುಕ್ಕಿಂಗ್ ರೆಸಿಪೀಸ್ಗಳು ಅಪ್ಲೋಡ್ ಆಗಿದೆ. ಸೊ ನೀವೇನಾದರೂ ಯಾವುದಾದ್ರೂ ರೆಸಿಪೀಸ್ ವೀಡಿಯೋಸ್ ಬೇಕು ಅಂದರೆ ಆ ಚಾನಲ್ಗೆ ಹೋಗಿ ನೀವು ರೆಸಿಪೀಸ್ನ ನೋಡ್ಕೋಬೋದು. ಜೊತೆಗೆ ಅವರು ತುಂಬ ಕಷ್ಟಪಟ್ಟು ವೀಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಸೊ ನೀವು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತೀನಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಎರಡು setting ಮೂಲಕ, ಎರಡು setting on ಮಾಡ್ಕೊಳ್ಳೋದ್ರ ಮೂಲಕ ವ್ಯೂಸ್ನ ಹೇಗೆ ಜಾಸ್ತಿ ಮಾಡ್ಕೋಬೋದು ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ತುಂಬ ಜನ ತುಂಬ ಒಳ್ಳೆ ಕ್ಲಾರಿಟಿ ಕೊಟ್ಟು, ಒಳ್ಳೆ ಕಂಟೆಂಟ್ ಕೊಟ್ಟು ಡೇ ಟು ಡೇ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿದ್ದಾರೆ. ಬಟ್ ಆದರೂ ಅವರಿಗೆ views just fifty, hundred, hundred ಈ ರೀತಿ ವ್ಯೂಸ್ ಹೋಗ್ತಾ ಇದೆ. ನೀವು ಯೂಟ್ಯೂಬರ್ ಯಾರಿದ್ದೀರೋ ಅವ್ರಿಗೆಲ್ಲ ವ್ಯೂಸ್ ಅನ್ನೋದು ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಇದು ಎಷ್ಟೇ ವಿಡಿಯೋ ಮಾಡಿದ್ರು ನಮಗೆ ವ್ಯೂಸ್ ಅನ್ನೋದು ಸಿಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಒಬ್ರೊಬ್ರು ಹೇಳ್ತಾರೆ ವಿಡಿಯೋ ಕ್ಲಾರಿಟಿ ಇರೋದಿಲ್ಲ, ಒಂದೊಂದೇ ಕಂಟೆಂಟ್ ಇರೋದಿಲ್ಲ, ಅಥವಾ ಅವ್ರು ಟೈ ಅಪ್ಲೋಡ್ ಮಾಡೋ ಟೈಮಿಂಗ್ಸ್ ರಾಂಗ್ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಬಟ್ ಅದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಮಗೆ ವ್ಯೂಸ್ ಅನ್ನೋದು ಬರೀ ಫಿಫ್ಟಿ, ಹಂಡ್ರೆಡ್, ಒನ್ ಫಿಫ್ಟಿ ಒಳಗಡೆನೇ ಇರುತ್ತೆ. ನಿಮಗೆ ಮಾತ್ರ ಅಲ್ಲ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲೂ ನನಗೂ ಕೂಡ ವ್ಯೂಸ್ ಬಂದು just fifty, seventy, ninety, hundred, one fifty ಈ ರೀತಿಯೇ ಇದ್ದಂಥದ್ದು. ಬೇಕಾದರೆ ನಾನು ಸ್ಕ್ರೀನ್ಶಾಟ್ನ ನನ್ನ ಲೆಫ್ಟ್ ಸೈಡಲ್ಲಿ ಹಾಕ್ತೀನಿ, ನೋಡ್ಕೋಬೋದು. ನನ್ನ ಹಳೆ ವೀಡಿಯೋಸ್ನು ಕೂಡ ನೀವು ಚೆಕ್ ಮಾಡಿ, ಅಲ್ಲಿ ಕೂಡ ನನ್ನ ವ್ಯೂಸ್ ಬಂದು one fifty, ninety, fifty, seventy ಈ ರೀತಿಯೇ ಇರೋವಂಥದ್ದು. ಅದಾದಮೇಲೆ ನಾನು ಎಲ್ಲ ರೀತಿ ಸೆಟ್ಟಿಂಗ್ಸ್ನ ಆನ್ ಮಾಡಿಕೊಂಡು ಎಲ್ಲ ರೀತಿ ಇಂಪ್ರೂವ್ಮೆಂಟ್ನ ಮಾಡಿಕೊಂಡು ಎಲ್ಲ ರೀತಿ ಇಂಪ್ರೂವ್ಮೆಂಟ್ನ ಮಾಡಿಕೊಂಡು ಇವಾಗ ನನ್ನ ವ್ಯೂಸ್ ಒಂದು ವೀಡಿಯೋಗೆ ಒಂದು ಸಾವಿರದಿಂದ ಹದಿನೈದು ಹದಿನಾರು ಸಾವಿರವರೆಗೂ ವ್ಯೂಸ್ ಬರ್ತಾ ಇದೆ. ಜಸ್ಟ್ ತ್ರೀ ಮಂತ್ ಒಳಗಡೆ ಫಿಫ್ಟಿ ಹಂಡ್ರೆಡ್ ಬರ್ತಾಯಿದ್ದು ಒಂದು ವೀಡಿಯೋಗೆ ವ್ಯೂಸು. ಇವಾಗ ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ, ಮೂರು ಸಾವಿರ, ಏಳು ಸಾವಿರ, ಹದಿನೈದು ಸಾವಿರ ಈ ರೀತಿ ವ್ಯೂಸ್ ಬರ್ತಾ ಇದೆ. ಅದಕ್ಕೆ ರೀಸನ್ ಇಷ್ಟೇ, ನಾವು ಏನೆಲ್ಲ setting on ಮಾಡ್ಕೋಬೇಕು ಅನ್ನೋದನ್ನು ಕಂಪ್ಲೀಟಾಗಿ ತಿಳ್ಕೊಬೇಕು. ನಾವು ಜಸ್ಟ್ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡೋದು ಒಂದೇ ಅಲ್ಲ, ನಾವು ವೈ ಟಿ ಸ್ಟುಡಿಯೋ ಮೂಲಕ ಆನ್ ಮಾಡ್ಕೋಬೇಕಾಗಿರೋ setting ಆಗಿರ್ಬೋದು, ಅಥವಾ ಕ್ರೋಮ್ ಮೂಲಕ ನಾವು ಏನೆಲ್ಲ ಸೆಟ್ಟಿಂಗ್ನ ಆನ್ ಮಾಡ್ಕೋಬೇಕು, ಈ ಸೆಟ್ಟಿಂಗಿಂದ ನಮ್ಗೆ ಏನೆಲ್ಲ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ನಾನು ಸ್ಕ್ರೀನ್ ರೆಕಾರ್ಡ್ ಮೂಲಕ ತೋರಿಸ್ತಾ ಹೋಗ್ತೀನಿ. ನಿಮಗೆ ಬೇಕಾದರೆ ಇನ್ನೊಂದು ಮೊಬೈಲ್ ಇಟ್ಕೊಂಡು ನಾವು ತೋರಿಸ್ಬೋದು. ಬಟ್ ತುಂಬ ಜನ ನಾನು ಕಮೆಂಟ್ ಮಾಡಿದ್ದೀರಾ, ನೀವು ತೋರಿಸ್ತಾ ಇರೋದು ಯಾವುದು ನನಗೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾನು ಸ್ಕ್ರೀನ್ ರೆಕಾರ್ಡ್ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ.
ಈ ಎರಡು setting on ಮಾಡಿಕೊಂಡ್ರೆ ನಿಮ್ಮ ವಿಡಿಯೋ ಖಂಡಿತ ವ್ಯೂಸ್ನ ಪಡ್ಕೊಳ್ಳುತ್ತೆ. ಅದು ಯಾವ setting ಅನ್ನೋದನ್ನು ಕಂಪ್ಲೀಟಾಗಿ ನಾನು ತಿಳಿಸ್ಕೊಡ್ತೀನಿ. ಈಗ ಫಸ್ಟು ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ಕೊಳ್ಳೋಣ. ಹಾಗೆ ನಾನಿಲ್ಲಿ ಕ್ರೋಮ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಮೊಬೈಲಲ್ಲಿ setting on ಮಾಡ್ಕೋಬೇಕು ಅಂದರೆ ಕ್ರೋಮ್ಗೆ ಹೋಗಿ ಯೂಟ್ಯೂಬ್ ಡ್ಯಾಶ್ ಬೋರ್ಡ್ ಅಂತ ಸರ್ಚ್ ಮಾಡಿ. ಈ ರೀತಿ ಫಸ್ಟು ಶೋ ಆಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಕ್ಲಿಕ್ ಮಾಡಿದಾಗ ಗೆಟ್ the app ಅಥವಾ ಕಂಟಿನ್ಯೂ ಟು ಸ್ಟುಡಿಯೋ ಅಂತ ಕೆಳಗಡೆ ಒಂದು ಶೋ ಆಗ್ತಾ ಇರುತ್ತೆ. ಕಂಟಿನ್ಯೂ ಕಂಟಿನ್ಯೂ ಟು ಸ್ಟುಡಿಯೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಇರೋ ಎಲ್ಲ ರೀತಿ ಸೆಟ್ಟಿಂಗ್ಸ್ಗಳನ್ನೂ ಆನ್ ಮಾಡ್ಕೋಬೋದು, ಎಲ್ಲ ರೀತಿ ವೆರಿಫಿಕೇಷನ್ ಕೂಡ ಮಾಡ್ಕೋಬೋದು. ಇಲ್ಲಿ ನಿಮ್ಗೆ ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತಾರೆ, ನಮ್ಗೆ ಇದು ಯಾವುದೋ ಅವಶ್ಯಕತೆ ಇಲ್ಲ ಇವಾಗ. ಸೊ ಕೆಳಗಡೆ ಬಂತು ಅಂದರೆ ನಮ್ಮ ಲೆಫ್ಟ್ ಸೈಡಲ್ಲಿ ಸೆಟ್ಟಿಂಗ್ಸ್ ಅನ್ನೋ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು ಓಪನ್ ಆದಾಗ ಚಾನಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಬೇಸಿಕ್ ಇನ್ಫೋದಲ್ಲಿ ಕಂಟ್ರಿ ಆಫ್ ರೆಸಿಡೆನ್ಸಿ ಅನ್ನೋದಿರುತ್ತೆ. ಇಲ್ಲಿ ನೀವು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೋಬೇಕು, ನೀವು ಯಾವ ಕಂಟ್ರಿಲಿ ವೀಡಿಯೋ ಮಾಡ್ತಾ ಇದ್ದೀರಾ ಅನ್ನೋದು ಮಸ್ಟ್ ಆ್ಯಂಡ್ should ಆಗಿರುತ್ತೆ. ಸೊ ನೀವು ಇಂಡಿಯಾದಲ್ಲಿ ಮಾಡ್ತಾಯಿದ್ರೆ ವೀಡಿಯೋಸ್ಗಳನ್ನ ಇಂಡಿಯಾ ಅನ್ನೋದನ್ನು ಚೂಸ್ ಮಾಡಿ ಇಟ್ಕೋಬೇಕು. ಮೇಯ್ನಾಗಿ ಬಂದು ಇಲ್ಲಿ ಕೀವರ್ಡ್ಸ್ ಅಂತ ಇದೆ ನೋಡಿ, ಅಂತ ಇದೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಕೀವರ್ಡ್ಸ್ಗಳಿದೆ. ಇದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಜನ ನೀವು ಯೂಟ್ಯೂಬರ್ ಏನು ಮಾಡ್ತೀರಾ, ಇದನ್ನೆಲ್ಲ ಖಾಲಿ ಬಿಟ್ಟಿರ್ತೀರ, ಅಂದರೆ ಇದನ್ನು ಯಾವುದನ್ನು ನೀವು ಫಿಲ್ ಮಾಡಿರೋದಿಲ್ಲ. ಸೊ ಇದನ್ನು ಫಿಲ್ ಮಾಡಿದರೆ ಮಾತ್ರ ನಿಮ್ಮ ವಿಡಿಯೋ ಯಾವ ಕ್ಯಾಟಗರಿಗೆ ಸೇರುತ್ತೆ ಅನ್ನೋದನ್ನು ಯೂಟ್ಯೂಬರು ತಿಳ್ಕೊಂಡು ಅದ್ರ ಮೇಲೆ ನಿಮ್ಮ ವಿಡಿಯೋನ ಸಜೆಷನ್ ಮಾಡ್ತಾರೆ. ಸೊ ಈ ಕೀವರ್ಡ್ಸ್ ಅನ್ನೋದರಲ್ಲಿ ನೀವು ಏನೇನು ಕಂಟೆಂಟ್ನ ವಿಡಿಯೋ ಮಾಡ್ತಿದ್ದೀರೋ ಅದನ್ನೆಲ್ಲ ಕಂಪ್ಲೀಟಾಗಿ ಟೈಪ್ ಮಾಡಬೇಕಾಗತ್ತೆ. ಈಗ ನಾನು ಡೈಲಿ ವ್ಲಾಗ್ ಮಾಡ್ತಿದ್ದೆ, vlogs in Kannada, cleaning channel, day to day routine, ಈ ರೀತಿ ನಾನು ಸ್ವಲ್ಪ ಕೀವರ್ಡ್ಸ್ನ ಕೊಟ್ಟಿದ್ದೀನಿ. ಈಗ ಒಂದು ಕೀವರ್ಡ್ಸ್ನ ಆ್ಯಡ್ ಮಾಡ್ತೀನಿ. ಅದೇನಪ್ಪ ಅಂತಂದರೆ ಟೆಕ್ನಾಲಜಿ ಅಂತ ಹೇಳಿ. ಅದಾದಮೇಲೆ ನಿಮ್ಮ ಕೀವರ್ಡ್ಸಲ್ಲೇ ಇರುತ್ತೆ. ಎಂಟರು ಎಂಟರ್ ಕೊಡ್ತು ಅಂದರೆ ಆ ಕೀವರ್ಡ್ಸು ನಮ್ಮ ಯೂಟ್ಯೂಬ್ ಚಾನಲ್ಗೆ ಆ್ಯಡ್ ಆಗಿರುತ್ತೆ. ಅದೇ ರೀತಿ ನೀವು ಯಾವ್ಯಾವ ಕಂಟೆಂಟ್ ವೀಡಿಯೋಗಳು ಮಾಡ್ತೀರೋ ಆ ಕಂಟೆಂಟ್ಗೆ ಸಂಬಂಧಪಟ್ಟಿರೋ ಎಲ್ಲ ಕೀವರ್ಡ್ಸ್ಗಳನ್ನು ಇಲ್ಲಿ ನೀವು ಎಂಟರ್ ಮಾಡಬೇಕಾಗತ್ತೆ. ನಿಮಗೆ ಮ್ಯಾಕ್ಸಿಮಮ್ ಫೈವ್ ಹಂಡ್ರೆಡ್ವರೆಗೂ ಕೀವರ್ಡ್ಸ್ನ ಎಂಟ್ರಿ ಮಾಡ್ಬೋದು. ಸೊ ನೀವು ಆರಾಮಾಗಿ ನಿಮಗೆ ಕಂಟೆಂಟ್ಗೆ ಸಂಬಂಧಪಟ್ಟಿರೋ ಎಲ್ಲ ಕೀವರ್ಡ್ಸ್ಗಳನ್ನು ಇಲ್ಲಿ ಆ್ಯಡ್ ಮಾಡ್ಬೋದು. ಇದು ಮಸ್ಟ್ ಆ್ಯಂಡ್ should and ತುಂಬ ಇಂಪಾರ್ಟೆಂಟ್ ಆಗಿರೋವಂಥದ್ದು. ಇದು ಕೀವರ್ಡ್ಸ್ ಖಾಲಿ ಇತ್ತು ಅಂದರೆ ಯೂಟ್ಯೂಬರ್ಗೆ ಗೊತ್ತಾಗೋದಿಲ್ಲ ನಿಮ್ಮ ವಿಡಿಯೋನ ಯಾರಿಗೆ ನಾವು ಸಜೆಷನ್ ಮಾಡಬೇಕು, ರೆಕಮೆಂಡೇಷನ್ ಮಾಡಬೇಕು ಅನ್ನೋದು ಕಂಪ್ಲೀಟಾಗಿ ಯೂಟ್ಯೂಬರ್ಗೆ ಗೊತ್ತಾಗೋದಿಲ್ಲ. ಇಲ್ಲಿ ನೀವೇನಾದರೂ ಮೆನ್ಷನ್ ಮಾಡ್ತು ಅಂದರೆ ಯೂಟ್ಯೂಬರ್ ಒಂದು ಐಡಿಯಾ ಇರುತ್ತೆ, ಇವರು ಟೆಕ್ನಾಲಜಿ ವಿಡಿಯೋ ಮಾಡ್ತಿದ್ದಾರೆ, ಸೊ ಟೆಕ್ ಬಗ್ಗೆ ಏನೆಲ್ಲ ಸರ್ಚ್ ಮಾಡ್ತಿದ್ದಾರೋ ಅವ್ರಿಗೆಲ್ಲ ಈ ವಿಡಿಯೋನ ಸಜೆಷನ್ ಮಾಡ್ಬೋದು ಅನ್ನೋ ಐಡಿಯಾ ಬರುತ್ತೆ. ಸೊ ಅದಕ್ಕೋಸ್ಕರ ಅಂತ ಹೇಳಿ ಕೀವರ್ಡ್ಸಲ್ಲಿ ನೀವೆಲ್ಲ ಕೀವರ್ಡ್ಸ್ನು ಆ್ಯಡ್ ಮಾಡೋವಂಥದ್ದು.
ಮೇಯ್ನಾಗಿ ಬಂದು ನಿಮ್ಮ ಕಂಟೆಂಟ್ಗೆ ಸಂಬಂಧಪಟ್ಟಿರೋ ಕೀವರ್ಡ್ಸ್ನ ಆ್ಯಡ್ ಮಾಡಿ. ಕೀವರ್ಡ್ಸ್ನ ಆ್ಯಡ್ ಮಾಡಬೇಕು ಅಂತ ಹೇಳಿ ತುಂಬ ಕೀವರ್ಡ್ಸ್ನ ಆ್ಯಡ್ ಮಾಡೋ ಅಂಥದ್ದಿಲ್ಲ. ನಿಮ್ಮ ಕಂಟೆಂಟ್ಗೆ ಏನು ಸಂಬಂಧಪಟ್ಟಿರುತ್ತೋ ಅದನ್ನು ಮಾತ್ರ ಆ್ಯಡ್ ಮಾಡೋ ಅಂಥದ್ದು. ನೆಕ್ಸ್ಟ್ ಬಂದು ಅದ್ರ ಕೆಳಗಡೆನೇ ಅಪ್ಲೋಡ್ ಡಿಫಾಲ್ಟ್ಸ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಅಡ್ವಾನ್ಸ್ ಸೆಟ್ಟಿಂಗ್ಸ್ಗೆ ಹೋಗಿ. ಅಲ್ಲಿ ಬಂದು ಮೇಯ್ನಾಗಿ ನೀವು ಕ್ಲಿಕ್ ಮಾಡಬೇಕಾಗಿರೋವಂಥದ್ದು ನಿಮ್ಮ ಕ್ಯಾಟಗರಿ. ಅಂದರೆ ನೀವು ಟೆಕ್ ಚಾನಲ್ ಮಾಡ್ತಾಯಿದ್ದೀರಾ ಅಂದರೆ ಟೆಕ್ನಾಲಜಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವು ಸ್ಪೋರ್ಟ್ಸ್ ಬಗ್ಗೆ ಏನಾದರೂ ವೀಡಿಯೋ ಮಾಡ್ತಿತ್ತು ಅಂದರೆ ಸ್ಪೋರ್ಟ್ಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ಗೇಮಿಂಗ್ ಬಗ್ಗೆ ಏನಾದರೂ ಗೇಮ್ಸ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀರಾ ಅಂದರೆ ಗೇಮಿಂಗ್ ಅನ್ನೋ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕಾಮಿಡಿ ಬಗ್ಗೆ ಏನಾದರೂ ವೀಡಿಯೋಸ್ ಮಾಡ್ತಿದ್ದೀರಾ ಅಂದರೆ ಕಾಮಿಡಿ, ಎಜುಕೇಷನ್ ಬಗ್ಗೆ ಏನಾದರೂ ವೀಡಿಯೋ ಮಾಡ್ತಿದ್ದೀರಾ ಅಂದರೆ ಎಜುಕೇಷನ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸರಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸಮ್ಟೈಮ್ಸ್ ವ್ಯೂವರ್ಸು ನಿಮ್ಮ ಏನಾದರೂ ಕಾಮಿಡಿ ವೀಡಿಯೋಸ್ನ ಸರ್ಚ್ ಮಾಡಿದಾಗ ಯೂಟ್ಯೂಬರು ನಿಮ್ಮ ವೀಡಿಯೋಸ್ಗಳನ್ನ ನಿಮ್ಮ ಕಾಮಿಡಿ ವೀಡಿಯೋಸ್ಗಳನ್ನ ಸಜೆಷನ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಕ್ಯಾಟಗರಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದು ಲ್ಯಾಂಗ್ವೇಜ್, ವಿಡಿಯೋ ಲ್ಯಾಂಗ್ವೇಜ್ ಇದು must and should. Video language ಇಲ್ಲಿ ಎಲ್ಲ ರೀತಿ ಭಾಷೆಗಳು ಇದೆ. ನಾನಿಲ್ಲಿ ಕನ್ನಡ ಮಾಡ್ತಾ ಇರೋದ್ರಿಂದ ಕನ್ನಡ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಆಗ ನನ್ನ ವೀಡಿಯೋಸ್ ಆಲ್ಮೋಸ್ಟ್ ಕನ್ನಡ ಜನಕ್ಕೇ ರೆಕಮೆಂಡೇಷನ್ ಆಗುತ್ತೆ. ಸೊ ನೀವು ಬೇರೆ ಭಾಷೆ ಸೆಲೆಕ್ಟ್ ಮಾಡ್ಕೊತು ಅಂದರೆ ಅದು ಬೇರೆಯವ್ರಿಗೆ ರೆಕಮೆಂಡೇಷನ್ ಆಗುತ್ತೆ, ಅವರು ಕ್ಲಿಕ್ ಮಾಡಿ ನೋಡೋ ಸಾಧ್ಯತೆ ತೀರಾ ಕಡಿಮೆ ಇರುತ್ತೆ. ಸೊ ವಿಡಿಯೋ ಲ್ಯಾಂಗ್ವೇಜ್ ನೀವು ಯಾವ ಲ್ಯಾಂಗ್ವೇಜಲ್ಲಿ ವಿಡಿಯೋ ಮಾಡ್ತಾ ಇದ್ದೀರೋ ಅದನ್ನು ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟು ಕ್ಯಾಪ್ಷನ್ ಸರ್ಟಿಫಿಕೇಷನ್, ಇದು ನಾನಲ್ಲೇ ಇಟ್ಕೊಂಡಿದ್ದೀನಿ. ಇದು ಆಪ್ಷನಲ್ಲಿ ನೀವು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಳ್ಳೋ ಅಂಥದ್ದು. Next title and description language. Title and ಡಿಸ್ಕ್ರಿಪ್ಷನ್ನ ಯಾವ ಲ್ಯಾಂಗ್ವೇಜಲ್ಲಿ ಕೊಡ್ತೀರಾ ನೀವು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಒಮ್ಮೊಮ್ಮೆ ಇಂಗ್ಲೀಷಲ್ಲೂ ಕೊಡ್ತೀನಿ, ಒಮ್ಮೊಮ್ಮೆ ಕನ್ನಡದಲ್ಲೂ ಕೊಡ್ತೀನಿ. ಸೊ ನಾನು ಇಂಗ್ಲೀಷ್ ಮತ್ತು ಕನ್ನಡ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇಷ್ಟನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಕೆಳಗೆ ಮಾಡಿಕೊಂಡು ಸೇವ್ ಅಂತ ಕೊಡಿ. ಸೊ ನಿಮ್ಮ ಈ ಎರಡು setting ನ ಆನ್ ಮಾಡ್ಕೊಂಡು ಆದಮೇಲೆ ನೀವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ವೈರಲ್ ಆಗ್ತಾ ಹೋಗುತ್ತೆ, ವೈರಲ್ ಆಗ್ತಾ ಹೋಗುತ್ತೆ, ಜೊತೆಗೆ ವ್ಯೂಸ್ನು ಕೂಡ ಚೆನ್ನಾಗಿ ಪಡ್ಕೊಳ್ಳುತ್ತೆ. ಈ ಎರಡು ಸೆಟ್ಟಿಂಗ್ ತುಂಬಾ ಇಂಪಾರ್ಟೆಂಟ್. ಅದರಲ್ಲಿ ಮೇನ್ ಬಂದು ಕೀವರ್ಡ್ಸ್ನ ಆ್ಯಡ್ ಮಾಡೋವಂಥದ್ದು. ನೀವು ಇವಾಗ ಆ್ಯಡ್ ಮಾಡಿಲ್ಲ ಅನ್ನೋದಾದರೆ ಖಂಡಿತ ಹೋಗಿ ಕೀವರ್ಡ್ಸ್ನ ಆ್ಯಡ್ ಮಾಡಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ, ಈ ರೀತಿ ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ವ್ಯೂವರ್ಸ್ನ ಜಾಸ್ತಿ ಮಾಡ್ಕೋಬೋದು. ಇದು ಮೇಯ್ನಾಗಿ ಮಾಡ್ಕೊಳ್ಬೇಕಾಗಿರೋಂಥ ಸೆಟ್ಟಿಂಗ್. ಈ ಎರಡು ಸೆಟ್ಟಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕ್ಯಾಟಗರಿ ಸೆಲೆಕ್ಷನ್ ಆಗಿರ್ಬೋದು ಅಥವಾ ಕೀವರ್ಡ್ ಕೊಡೋದಂಥದ್ದಾಗಿರ್ಬೋದು, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೆಟ್ಟಿಂಗ್ನ ಆನ್ ಮಾಡ್ಕೊಂಡು ಆದಮೇಲೆ ನೀವು ಹಾಕೋ ವೀಡಿಯೋಸ್ಗಳಿಗೆ ವ್ಯೂವರ್ಸ್ ಜಾಸ್ತಿ ಆಗ್ತಾರೆ ಅಂತಲೇ ಹೇಳ್ಬೋದು. ಕ್ಯಾಟಗರಿ ನೀವು ಸೆಲೆಕ್ಟ್ ಮಾಡ್ಕೊಂಡಾಗ, ಇವಾಗ ನೀವು ಫಾರ್ ಎಕ್ಸಾಂಪಲ್ ಕಾಮಿಡಿ ಅನ್ನೋ ಕ್ಯಾಟಗರಿ ಸೆಲೆಕ್ಟ್ ಮಾಡಿಕೊಂಡ್ರೆ ಕಾಮಿಡಿ ವೀಡಿಯೋಸ್ನ ಯಾರೆಲ್ಲ ಸರ್ಚ್ ಮಾಡ್ತಿರ್ತಾರೆ ಆವಾಗ ನಿಮ್ಮ ವಿಡಿಯೋ ಖಂಡಿತ ಅವರಿಗೆ ಸಜೆಷನಲ್ಲಿ ಬರುತ್ತೆ, ಸಜೆಷನ್ ಲಿಸ್ಟಲ್ಲಿ ಬರುತ್ತೆ. ಹಾಗೆ ನೀವು ಎಜುಕೇಷನ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಾ, ಎಜುಕೇಷನ್ ಬಗ್ಗೆ ಸರ್ಚ್ ಮಾಡೋರು ತುಂಬ ಜನ ಇರ್ತಾರೆ ಯೂಟ್ಯೂಬಲ್ಲಿ. ಸೊ ಅವ್ರಿಗೆ ನಿಮ್ಮ ವಿಡಿಯೋ ಸಜೆಷನ್ ಆಗತ್ತೆ ಮತ್ತು ರೆಕಮೆಂಡೇಷನ್ ಕೂಡ ಆಗತ್ತೆ. ಸೊ ನೀವು ಈ ರೀತಿ ಕೂಡ setting on ಮಾಡಿಕೊಂಡು ಬೇಗನೆ ವ್ಯೂಸ್ನ ಪಡ್ಕೋಬೋದು. ನೀವು ಯೂಟ್ಯೂಬರ್ ಯಾರೆಲ್ಲ ಇದ್ದೀರಾ ಅವರೆಲ್ಲ ಜಸ್ಟ್ ಚಾನಲ್ನ ಓಪನ್ ಮಾಡಿ ವಿಡಿಯೋ ಪೋಸ್ಟ್ ಮಾಡ್ತಿರ್ತೀರ, ಬಟ್ ಅದು ಅದನ್ನು ಬಿಟ್ಟು ಬೇರೆ ಎಲ್ಲ ಸೆಟ್ಟಿಂಗ್ಸ್ಗಳನ್ನು ನೀವು ಆನ್ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ಮೇನ್ ಸೆಟ್ಟಿಂಗ್ಸ್ ಬಂದು ಈ ಎರಡು ಸೆಟ್ಟಿಂಗ್ಸು. ನೀವು ಈ ಎರಡು ಸೆಟ್ಟಿಂಗ್ಸ್ ಆನ್ ಮಾಡ್ಕೊಂಡಿಲ್ವ, ಬೇಗನೆ ಹೋಗಿ ಆನ್ ಮಾಡ್ಕೊಳ್ಳಿ. ಅದಾದಮೇಲೆ ಅಪ್ಲೋಡ್ ಮಾಡೋ ವೀಡಿಯೋಸ್ಗಳಿಗೆ ನೀವೇ ಚೇಂಜಸ್ಸನ್ನು ಕಾಣ್ತೀರಾ. ಸೊ ಸೊ ಇದಾಗಿತ್ತು ನನ್ನ ಇವತ್ತಿನ ಇನ್ಫಾರ್ಮೇಷನ್ ವಿಡಿಯೋ. ವಿಡಿಯೋ ಇದೆಲ್ಲರಿಗೂ ಇಷ್ಟ ಆಗಿರುತ್ತೆ ಮತ್ತು ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ವಿಡಿಯೋ ಸ್ಟಾರ್ಟಿಂಗಲ್ಲೇ ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಅವ್ರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮಿನಿ ಯೂಟ್ಯೂಬರ್ ಯಾರೆಲ್ಲ ಇದ್ದೀರಾ ಅವರೆಲ್ಲ ಬೆಳಿಬೇಕು ಅಂತಂದರೆ ನಮ್ಮಂಥವ್ರು ಅವರಿಗೆ ಸಪೋರ್ಟ್ ಮಾಡಲೇಬೇಕು. ಸೊ ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.